ಸರ್, ತಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿಎಂ ಮತ್ತೆ ಸಚಿವರನ್ನ ಹೊರತುಪಡಿಸಿ ಬೇರೆ ಯಾರು ಅಧಿಕಾರಿಗಳ ಸಭೆ ನಡೆಸಂಗಿಲ್ಲ ಅಂತ ಸುತ್ತೋಲೆ ಹೊರಡಿಸಿದ್ರು.
ಯಾರು ಎಲ್ಲಿ ಎಲ್ಲಿ
ತಾವು ವಿರೋಧ ಪಕ್ಷದ ನಾಯಕರು ಕೂಡ ಅಧಿಕಾರಿಗಳ ಸಭೆ ನಡೆಸುವಂತ ಅಧಿಕಾರ ಇಲ್ಲ ಅಂತ ತಾವು ಎರಡ್ ಸಾವಿರದ ಹತ್ತೊಂಬತ್ತರಲ್ಲಿ ಸಿಎಂ ಆಗಿದ್ದ.
ಯಾರು ನಾನು ಹೊರಡಿಸಿದ್ದಲ್ಲ, ಹಿಂದೆ ಯಡಿಯೂರಪ್ಪನವ್ರ ಕಾಲದಲ್ಲಿ ಹೊರಡಿಸಿದ್ರು, ಅದು ಮುಂದುವರ್ಕೊಂಡಿತ್ತು.
ಅಲ್ಲ, ಅದೇನಾದ್ರೂ ತಮಗೆ
ನನಗೆ ಅದರದ್ದು ಎಫೆಕ್ಟ್ ಏನಿಲ್ಲ. ಇವತ್ತು ರಾ ಕೇಂದ್ರದ ಒಬ್ಬ ಮಂತ್ರಿಯಾಗಿದ್ದೇನೆ. ಇವತ್ತು ಕೇಂದ್ರದ ಮಂತ್ರಿಯಾಗಿ ಜನಗಳ ಕಷ್ಟ ಸುಖ ಕೇಳಲಿಕ್ಕೆ ಬರ್ತಕ್ಕಂಥದ್ದು ಇವತ್ತು ನನಗೇನು ಪವರ್ ಇಲ್ವಾ? ಇವತ್ತು ಆಗಿದ್ದರೆ ನಾನು ಕೇಳೋದು, ಕಳೆದ ಚುನಾವಣೆಗಿಂತ ಮುಂಚೆ ನಿಮ್ಮ ಪಕ್ಕ ನಮ್ಮ ಪಕ್ಕದ ನನ್ನ ಹಳೆ ಜಿಲ್ಲೆ ನಮ್ಮ ಬೆಂಗಳೂರು ಗ್ರಾಮಾಂತರ ಲೋಕಸಭಾ ಕ್ಷೇತ್ರದಲ್ಲಿ ಅಲ್ಲಿಯ ಲೋಕಸಭಾ ಸದಸ್ಯರು ಯಾವ ರೀತಿಯಲ್ಲಿ ಅಧಿಕಾರಿಗಳ ದಂಡನ್ನು ಜೊತೆಯಲ್ಲಿ ಕರ್ಕೊಂಡು ಜನಸ್ಪಂದನ ಕಾರ್ಯಕ್ರಮ ಅಂತ ಹೊರಟರು, ಅದಕ್ಕೆ ಯಾವ ಸುತ್ತೋಲೆ ಹೊರಡಿಸಿದ್ರು ಈ ಸರ್ಕಾರದಲ್ಲಿ? ಬೇಕು ಅಂದರೆ ಇಲ್ಲೇ ಡಾಕ್ಯುಮೆಂಟ್ ಇದೆ ಹೊರಡಿಸಿರ್ತಕ್ಕಂಥದ್ದು. ಜಿಲ್ಲಾ ಕಚ ಜಿಲ್ಲಾಧಿಕಾರಿ ಜಿಲ್ಲಾಧಿಕಾರಿ ನಿಮ್ಮ ಸಿ ಇ ಒ ಇವರೆಲ್ಲರೂ ಲೋಕಸಭಾ ಸದಸ್ಯರನ್ನು ಕೂರಿಸ್ಕೊಂಡು ಉಸ್ತುವಾರಿ ಸಭೆ ಮಾಡ್ತಾರೆ. ಅವತ್ತೆಲ್ಲೋಗಿತ್ತು ನಿಮ್ಮ ನಿಯಮಾವಳಿ? ಈ Kumaraswamy Mandya ದಲ್ಲಿ Janathadarshan ಮಾಡ್ತಾನೆ ಅಂತ ಹೇಳಿ ನಿನ್ನೆ ರ ನಿನ್ನೆ ತರಾತುರಿನಲ್ಲಿ ಸುತ್ತೋಲೆ ಹೊರಡಿಸೋ ಅವಶ್ಯಕತೆ ಐತಾ? Mandya ಜಿಲ್ಲೆಯ ಜನತೆ ಈ ರೀತಿಯ ನಿಮ್ಮ ಸರ್ಕಾರ ಇದೆ ಅಂತೇಳಿ ನಡ್ಕೊಳ್ತಕ್ಕಂಥ ರೀತಿ ಇದೆಯಲ್ಲ, Mandya ಜಿಲ್ಲೆ ಜನ ಇಂಥದನ್ನು ಭಾಳ ಜನ ನೋಡಿದ್ದಾರೆ. ನಾನು ನೋಡೋದಿರಲಿ, ಈ ಜಿಲ್ಲೆಯ ಜನ ನನಗೆ ಗೊತ್ತಿದೆ ಈ ಜಿಲ್ಲೆಯ ಜನತೆ ಯಾವ ರೀತಿ ಅಂತೇಳಿ.
ಸರ್, ಇದಕ್ಕೆ ಹಾಗಿದ್ರೆ ಸಿಎಂ ರಿಯಾಕ್ಟ್ ಮಾಡಿರೋದು ಸರ್,
ಅದರಿಂದ
ಸರ್ಕಾರದ ಉದ್ದೇಶ ಏನಾಗಿದೆ ಸರ್ ಈ
ಹಾಂ
ಇದನ್ನ ಸಿಎಂ ಮತ್ತೆ ಡಿ ಸಿಎಂ ಮಾಡುವಂತದ್ದು Janathadarshan ಅಂತ ಹೇಳಿ ಸಿಎಂ ರಿಯಾಕ್ಟ್ ಮಾಡಿರೋದು.
ವಿಚಾರದಲ್ಲಿ?
ಜಾತಿಗೆ ಜನ ಎಮ್ ಎಲ್ ಎಗಳಿಗೆ ಮಾಡೋಕ್ಕೆ ಪವರ್ ಇಲ್ವಾ? ಆ ಕ್ಷೇತ್ರದಲ್ಲಿ ಶಾಸಕರುಗಳು ಅವರ ಕ್ಷೇತ್ರದ ತಹಶೀಲ್ದಾರ್ನ ಕರ್ಕೊಂಡು ಹಳ್ಳಿ ಮೇಲೆ ಹೋಗ್ತಾರಲ್ಲ, ಇಲ್ವಾ?
ಜನರಿಂದ ಆಯ್ಕೆಯಾದ ಯಾವುದೇ ಪ್ರತಿನಿಧಿನೂ ಮಾಡ್ತಾರೆ.
ಜನತಾ ಪ್ರತಿ ಜನ ಜನತೆಯಿಂದ ಆಯ್ಕೆಯಾದಂಥ ಪ್ರತಿ ಪ್ರತಿನಿಧಿಗೆ ಅವಕಾಶಗಳಿದ್ದಾವೆ, ಅವರವರದೇ ಆದಂಥ ಲಿಮಿಟೇಷನ್ ಇದೆ, ಗೊತ್ತಿದೆ ನನಗೆ.
ಯಾರು ಕೇಂದ್ರ ಮಂತ್ರಿ ಅಂತ?
ಏನೋ ಒಬ್ಬ ಕೇಂದ್ರದ ಮಂತ್ರಿ ಕೇಂದ್ರದ ಮಂತ್ರಿ ಬಂದಾಗ ಯಾವ ರೀತಿ ಸೆಕ್ಯೂರಿಟಿ ಕೊಡಬೇಕು ಅಂತಕ್ಕಂಥದ್ದು ಈ ಸರ್ಕಾರಕ್ಕೆ ಏನಾದರೂ ತಿಳಿ ಇದಿದೆಯಾ? ಸ ಅಲ್ಪ ಸ್ವಲ್ಪ ಜ್ಞಾನ ಇದೆಯಾ ಅವರಿಗೆ ಸರ್ಕಾರಕ್ಕೆ?
ಸರ್, ಡಿ ಸಿ ಎಂ ಕೇಳ್ತಾರೆ, ದೆಹಲಿಗೆ ಹೋಗಿ ನಾವು ಅಲ್ಲಿ ಅಧಿಕಾರಿಗಳನ್ನ ಬಳಸ್ಕೊಳ್ಳೋದಕ್ಕೆ ಆಗುತ್ತಾ ಅಂತ ಪ್ರಶ್ನೆ ಏನ್ ಮಾಡ್ತಾರೆ.
ಹಾಂ
ಡಿ ಸಿ ಎಂ ಹೇಳ್ತಾರೆ, Kumaraswamy ಅವರು ಇಲ್ಲಿ ಬಂದು ಹೇಳ್ತಿದಾರಲ್ಲ ಹಳ್ಳಿ ಹಳ್ಳಿಗೆ ಹೋಗಿ Janathadarshan ಮಾಡ್ಲಿ,
ತಿಳುವಳಿಕೆ ಕೊರತೆ
ಹಾಂ
ಆದ್ರೆ ನಾವು ಇಲ್ಲಿಂದ ಡೆಲ್ಲಿ ಡೆಲ್ಲಿಗೆ ಹೋಗಿ ಅಲ್ಲಿನ ಅಧಿಕಾರಿಗಳನ್ನ ಬಳಸ್ಕೊಳ್ಳೋದಕ್ಕಾಗತ್ತಾ ಅಂತ ಪ್ರಶ್ನೆ ಮಾಡ್ತಾರೆ.
ಏನು ಹಳ್ಳಿಗಳನ್ನ ದೆಹಲಿಗೆ ಹೋಗಿ?
ಅಂತ ಅಧಿಕಾರ ವ್ಯಾಪ್ತಿ ಮೀರಿ ನಾವು ಡೆಲ್ಲಿಗೆ ಹೋಗಕ್ಕಾಗುತ್ತಾ ಅಂತ
ಈಗ
ಮಂತ್ರಿಗಳು ಭೇಟಿ ಮಾಡಲ್ವಾ?
ಫೆಡರಲ್ ಸಿಸ್ಟಮ್ ಅಪ್ಪ ಇದು, ಒಕ್ಕೂಟ ವ್ಯವಸ್ಥೆ,
ಕರ್ನಾಟಕ ರಾಜ್ಯ ಸರ್ಕಾರದ ಬೇಡಿಕೆಗಳನ್ನು ಇವತ್ತು ಕಾರ್ಯರೂಪಕ್ಕೆ ತರಲಿಕ್ಕೆ ಮುಖ್ಯಮಂತ್ರಿಗಳ ಸಮೇತವೇ ಮೊನ್ನೆ ದೆಹಲಿಗೆ ಬಂದ್ರಲ್ಲ, ಯಾರ ಮುಂದೆ ಅದು ಅರ್ಜಿ ಇಟ್ಕೊಂಬಂದ್ರಿ?
ಯಾರು ಭೇಟಿ ಮಾಡೋದು?
ಯಾರ ಮುಂದೆ ಅರ್ಜಿ ಇಟ್ಕೊಂಬಂದ್ರಿ? ಮುಖ್ಯಮಂತ್ರಿ, ಉಪಮುಖ್ಯಮಂತ್ರಿ ದೆಹಲಿನಲ್ಲಿ ಏನು ಅರ್ಜಿ ಇಟ್ಕೊಂಬಂದ್ರಿ ನಮ್ಮ ಹತ್ರ?
ಸಹಕಾರ ಕೊಟ್ಟರು.
ಫೆಡರಲ್ ಸಿಸ್ಟಮಲ್ಲಿ ಇದ್ದೀವಿ ನಾವು.
ಇದು ಫೆಡರಲ್ ಸಿಸ್ಟಮ್ಮು.
ಒಕ್ಕೂಟ ವ್ಯವಸ್ಥೆ.
ಇದರಲ್ಲಿ ಕೇಂದ್ರ ಸರ್ಕಾರ ರಾಜ್ಯ ಸರ್ಕಾರದ ಪ್ರಶ್ನೆ ಅಲ್ಲ, ನಮ್ಮ ನಮ್ಮ ಜವಾಬ್ದಾರಿಗಳಿದೆ.